PDO ಅಮಾನತ್ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
PDO ಅಮಾನತ್ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
PDO ಅಮಾನತ್ ಆಗ್ಲೇಬೇಕು.
ಏನೇ ಆಗಲಿ
ಇಲ್ಲಿಂದ ಹೋಗಲ್ಲ, ಹೋರಾಟ ಹೋರಾಟ.
ಏನೇ ಆಗಲಿ
ಎದ್ದು ಹೋಗಲ್ಲ, ಇಲ್ಲಿಂದ ಹೋಗೋದೇ ಇಲ್ಲ. PDO ಅಮಾನತ್ ಆಗ್ಲೇಬೇಕು. ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ ತೊಲಗಲಿ PDO ತೊಲಗಲಿ, ತೊಲಗಲಿ ತೊಲಗಲಿ. ಆಗಲಿ ಆಗಲಿ PDO ಅಮಾನತಾಗಲಿ.
ಆಗಲಿ ಆಗಲಿ
PDO ಅಮಾನತಾಗಲಿ.
ಆಗಲಿ ಆಗಲಿ
PDO ಅಮಾನತಾಗಲಿ.
ಧಿಕ್ಕಾರ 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 ಧಿಕ್ಕಾರ.
PDOಗೆ ಧಿಕ್ಕಾರ.
ಏನೈತೆ ಅಂಗನವಾಡಿ ಜಾಗ ಉಳಿಸ್ಲೇಬೇಕು. ನ್ಯಾಯಕ್ಕಾಗಿ ಹೋರಾಟ ಹೋರಾಟ ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ.
ಹೋರಾಟ ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ.
ತೊಲಗಲಿ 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 ತೊಲಗಲಿ
PDO ತೊಲಗಲಿ. PDO ತೊಲಗಲಿ. ಸಾಕಲ್ಲ. ಹೆಸರು ಸೋಮಶೇಖರ್ ಅಂತ, ಕನ್ನಮಂಗಲ ಗ್ರಾಮ ಪಂಚಾಯತಿ ಸದಸ್ಯನು. ನಾನು ಇಲ್ಲಿ ಹೋರಾಟ ಇಟ್ಕೊಂಡಿರೋದು ಅಹೋರಾತ್ರಿ ಧರಣಿ ಉದ್ದೇಶ ಅಂಗನವಾಡಿ ಉಳಿಬೇಕು, ಸರ್ಕಾರಿ ಜಾಗ ಉಳಿಬೇಕು, ಸರ್ಕಾರಿ ರಸ್ತೆ ಸಮೇತ ಫೇಕ್ ಹಕ್ಕುಪತ್ರ ಸೃಷ್ಟಿ ಮಾಡಿ ಈ ಏನು ಟಿ ಶ್ರೀನಿವಾಸ್ ಅಂತವರೇ ಕನ್ನಮಂಗಲ ಗ್ರಾಮ ಪಂಚಾಯತಿ PDO deputation ಮೇಲೆ ಬಂದಿರೋರು, ಕೂಡಲೇ ಅಮಾನತಾಗಬೇಕು. ಆಮೇಲೆ ಅವ್ರ ವಿರುದ್ಧ ಇಲಾಖಾ ತನಿಖೆಯಾಗಿ ಅವ್ರ ಮೇಲೆ FIR ಆಗಬೇಕು, ಜೈಲ್ಗಟ್ಟುವಂಥ ಕೆಲಸ ಆಗಬೇಕು. ಯಾಕೆ ಜೈಲ್ಗಟ್ಟುವಂಥ ಕೆಲಸ ಆಗಬೇಕು ಅಂದರೆ ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗ್ಬೇಕು, ಸರ್ಕಾರಿ ಜಾಗ ಉಳಿಬೇಕು. ಇದ್ರ ವಿರುದ್ಧ ಸೋಮಶೇಖರ್ ಏನು ಹೋರಾಟ ಮಾಡ್ತಾರೆ, ಬಡವ್ರ ಮಕ್ಕಳ ಪರ, ಬಡವ್ರ ಮಕ್ಕಳು ಓದುವಂಥದ್ದು ಅಂಗನವಾಡಿ, ಕೂಲಿ ಕಾರ್ಮಿಕರು ಅವರು ಅಂಥದ್ದು ಆ ಜಾಗ ಉಳಿಬೇಕು, ಇದೊಂದು ಮೆಸೇಜ್ ಆಗಬೇಕು. ಆಮೇಲೆ ಈ ಕನ್ನಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಏನು ಅವ್ಯವಹಾರ ನಡೀತೈತೆ, ಶ್ರೀಮಂತ ಪಂಚಾಯತಿ ಇದು, 15 ಕೋಟಿ ಡಿಮ್ಯಾಂಡ್ ಇರೋ ಪಂಚಾಯತಿ, ಎಲ್ಲ ಅಧಿಕಾರಿಗಳಿಗೂ ಇದೇ ಪಂಚಾಯತಿ ಮೇಲೆ ಕಣ್ಣು. ಹಂಗಾಗಿ ಅದು ಅಲ್ದಿರ ಈ ಗೌರ್ಮೆಂಟ್ ಜಾಗನೂ ಬಿಡ್ತಾ ಇಲ್ಲ ಇವ್ರು, ಗೌರ್ಮೆಂಟ್ ಸಂಬಳ ತಗೊಂಡು. ಹಂಗಾಗಿ ನಾನು ಅದ್ರ ವಿರುದ್ಧ ಏನು ಈ ಮಾಡಿಕೊಟ್ಟವರಲ್ಲ ಅವ್ರ ವಿರುದ್ಧ, PDO ವಿರುದ್ಧ ಅಮಾನತಾಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀನಿ ಸರ್.
ಅದೇ ಈಗ PDO ಅವ್ರು ಏನು ಮಾಡಿದ್ದಾರೆ ಸರ್?
ನಕಲಿ ಹಕ್ಕುಪತ್ರ ಸೃಷ್ಟಿ ಮಾಡಿ ಈ ಖಾತೆ ಮಾಡಿಕೊಟ್ಟಿದ್ದವ್ರೆ ಖಾಸಗಿ ವ್ಯಕ್ತಿಗಳಿಗೆ ದುಡ್ಡಿನ ಆಸೆಗೋಸ್ಕರ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಾಗ ಸರ್ ಅದು. ಆ ಅಂಗನವಾಡಿ ಅಲ್ದಿರ ಮತ್ತೆ ಪಕ್ಕದಲ್ಲಿರೋ ಎರಡು ಸೈಟು ಫೇಕ್ ಹಕ್ಕುಪತ್ರ ಹೆಂಗ್ ಸೃಷ್ಟಿ ಮಾಡೋರೆ ಅಂದ್ರೆ 30-40 ಕೊಡೋದು ನೋಡಿದಿರಿ, ಕೇಳಿದಿರಿ, ದಾಖಲೆಗಳು ಸಿಗ್ಬೋದು. 9,000 ಅಡಿ ಹಕ್ಕುಪತ್ರ ಕೊಡೋ ಅಂಥದ್ದು ಎಲ್ಲೂ ನೋಡಿಲ್ಲ ನಾವು, ಎಲ್ಲೂ ಕೇಳಿಲ್ಲ. ಇವ್ರು ಅಂಥದ್ದು ಸೃಷ್ಟಿ ಮಾಡಿ ಅವ್ರಿಗೆ ಈ ಖಾತೆ ಮಾಡಿಕೊಟ್ಟವ್ರೆ ದುಡ್ಡುಗ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಸರ್ಕಾರಿ ಆಸ್ತಿನ ಖಾಸಗಿ ವ್ಯಕ್ತಿಗಳಿಗೆ ಮಾಡ್ಕೊಟ್ಟವ್ರು ಸರ್. ಅದ್ರ ವಿರುದ್ಧ ನನ್ನ ಹೋರಾಟ, PDO ವಿರುದ್ಧ ಹೋರಾಟ, ಸರ್ಕಾರಿ ಆಸ್ತಿ ಉಳಿಬೇಕು, ಹಂಗಾಗಿ ನಾನು ಹೋರಾಟ ಸರ್.
ಸರ್, ಸಾಕಷ್ಟು ಹೋರಾಟ ಮಾಡ್ತಾ ಇದ್ದೀರಾ, ಇದುವರೆಗೂ ಅಧಿಕಾರಿಗಳ ಮೇಲೆ ಯಾವುದೇ ರೀತಿ ಕ್ರಮ ಆಗಿಲ್ಲ. ಈ ಅಧಿಕಾರಿಗಳ ಮೇಲೆ ಮೇಲಾಧಿಕಾರಿಗಳ ಕೃಪಾ ಕಟಾಕ್ಷ ಏನಾದ್ರು ಇದೆಯಾ?
ಸರ್, ಇದು ಮೇಲ್ನೋಟಕ್ಕೆಲ್ಲ ಸತ್ಯವಾದ ಮಾತಿದು. ಯಾವುದು ಅಂದ್ರೆ, ಇದೇ CO madam ಹತ್ರ ನಾನು ಹೋದಾಗ ಹಿಂಗ ಹಿಂಗ್ ಐತೆ ಅಂದಾಗ ನಂದ್ರಲ್ಲಿ ಇದ್ರಲ್ಲಿ ಏನು ನನ್ನ ಪಾತ್ರ ಇಲ್ಲ, ನೀವು ಮುಂದುವರಿಬೋದು ಅಂದ್ರು. ನಾನು ಪ್ರತಿಭಟನೆ ಮಾಡ್ತೀನಿ ಮೇಡಮ್, ನನಗೆ ನ್ಯಾಯ ಬೇಕು ಅಂತ ಕೇಳಿದಾಗ ನೀವೇನ್ ಬೇಕೋ ಮುಂದುವರಿಬೋದು ಅಂತ ಮೇಡಮ್ ಹೇಳಿದ್ರು. ಹಂಗಾಗಿ ನನ್ ನ್ಯಾಯ ಕೊಡ್ಬೇಕಾಗಿದ್ದವರೇ ನನ್ಗೆ ನ್ಯಾಯ ಸಿಗ್ಬೇಕಾಗಿದ್ದ ಜಾಗದಾಗೆ ಆ ಥರದ್ ಬಂದಾಗ ನಂದೇನು, ನನ್ನ ಮುಂದೆಗಡೆ ನಡೆ ಏನು? ಹೋರಾಟ ಆದಿನೇ ಅಲ್ಲ, ಹೋರಾಟ ಆದಿಯಲ್ಲ ನ್ಯಾಯದ ಪರ. ನಂದು 2 ತಿಂಗಳಾದ್ರೂ ಆಗ್ಬೋದು, 6 ತಿಂಗಳಾಗ್ಬೋದು, ಇವಾಗ ಒಂದಿನ ಅಂತ ಕೂತಿದ್ದೀನಿ, ಅದು 10 ದಿನ ಆಗ್ಬೋದು, ನನ್ನ ಉಸಿರೇ ಹೋಗ್ಬೋದು, ಯಾರು ನೋಡವ್ರೆ
ನಿಮ್ಮ ಪಂಚಾಯತಿ ಮಟ್ಟದಲ್ಲಿ ಮೀಟಿಂಗ್ ಆದಾಗ ಏನಾದ್ರು ಯಾವ ರೀತಿ ಸರ್, ಏನಾದ್ರು ಪ್ರಶ್ನೆ ಮಾಡಿದಾಗ ಏನಾದ್ರು ಉತ್ತರ ಬಂತ ಅವ್ರ ಕಡೆಯಿಂದ ಹೇಗೆ?
ಸರ್? ನಾನು ಸಾಮಾನ್ಯ ಸಭೆನಾಗ ಮಾತಾಡಿದಾಗ ನಾನು ಮಾಡಿರೋದು ಕರೆಕ್ಟ್ ಆಗೈತೆ, ನೀನ್ ಎಲ್ಲಿ ಬೇಕಲ್ಲಿ ಹೋಗಿ ಚಾಲೆಂಜ್ ಮಾಡಿ ಅಂತ ಉಡಾಫೆ ಮಾತುಗಳು. ಏನ್ PDO Srinivas ಅವರು, ನೀವು ರೆಕಾರ್ಡ್ ಐತೆ, ವಿಧಾನಸೌಧಕ್ಕಿಂತ ಒಂಚೂರು ಕಡಿಮೆ ಬರ್ಬೋದು ಅಷ್ಟೇ ನಮ್ಮ ಪಂಚಾಯತಿ ಬಿಲ್ಡಿಂಗ್ ಕಟ್ಟಿರೋದು. ಹಳ್ಳಿಗಳು ನೋಡಿದ್ರೆ ಅದೇ ಗತಿನೇ, ವಿಧಾನಸೌಧಕ್ಕಿಂತ ಒಂಚೂರು ಕಡಿಮೆ ಬರ್ಬೋದು. ಅಲ್ಲಿ ದಿಮಾಕು ಎಲ್ಲ ಬಂದ್ಬಿಡ್ತದ ಅಲ್ಲಿ ಬರೋ ಅಧಿಕಾರಿಗಳಕ. ಅದ್ರಾಗೂ ಶ್ರೀನಿವಾಸು ಈ 5 ವರ್ಷದಲ್ಲಿ ಏನು ನಮ್ಮ ಅಭಿವೃದ್ಧಿ ಅಧಿಕಾರಿ ಟಿ ಶ್ರೀನಿವಾಸ್ ಅವರು ಈ ಹಿಂದೆ 4 ವರ್ಷ ಮಾಡ್ಕೊಂಡು ಹೋಗಿರೋದ್ರಿಂದ ಭಾರಿ ಇಲ್ಲಿ ಜಾಸ್ತಿ ಬಲ ಐತೆ, ಆನೆ ಬಲ ಐತೆ ಅವ್ರಗ, ಯಾಕಂದ್ರೆ ದುಡ್ಡಿನ ಬಲ.
ಸರ್, ರಾಜಕೀಯ ಒತ್ತಡ ಏನಾದರೂ ಇದೆಯಾ ಈ ವಿಚಾರಕ್ಕೆ ಸಂಬಂಧಿಸಿದಂತೆ? ರಾಜಕೀಯ ಒತ್ತಡಗಳೇನಾದರೂ ನಿಮ್ಗಿದೆಯಾ?
ಸರ್, ನನಗೆ ಯಾವ ರಾಜಕೀಯದ ಒತ್ತಡಕ್ಕೂ ನಾನು ಮಣಿಯೋನು ಅಲ್ಲ, ಆ ರಾಜಕೀಯದ ಒತ್ತಡಕ್ಕೆ ಬಾಗೋನು ಅಲ್ಲ ಸರ್. ನ್ಯಾಯದ ಪರ ಹೋರಾಟ ಸರ್. ನಾನು ಯಾವುದೇ ರಾಜಕೀಯಕ್ಕೆ ಮಣಿಯೋ ಅಂತ ವ್ಯಕ್ತಿನೂ ಅಲ್ಲ ಸರ್, ಹಂಗಂತ ಆಮಿಷಕ್ಕೆ ಒಳಗಾಗೋನು ಅಲ್ಲ, ಎದ್ದು ಓಡೋಗೋ ಸೋಮ್ನು ಅಲ್ಲ ಸರ್. ನಂದು ಏನಾಯ್ತೋ ತೆರೆದು ಪುಸ್ತಕ ಸರ್, ರಿಸಲ್ಟು ಅಷ್ಟೇ ಸರ್. ಎಕ್ಸಾಮು ಕೂತಿದ್ದೀನಿ, ರಿಸಲ್ಟು ಸರ್. ಏನಾದರೂ ಆಗ್ಬೋದು ಸರ್, ಸಾವಾದರೂ ಆಗ್ಬೋದು, ನನಗೆ ರಿಸಲ್ಟ್ ಸಿಕ್ಕಿ ಪಾಸ್ ಆಗಿದ್ದೀನಿ ಅಂತಾನೂ ಹೋಗ್ಬೋದು ಸರ್ ನಾನು.
ಎಷ್ಟು ಮೌಲ್ಯದ ಜಾಗ ಹಗರಣ ಆಗಿದೆ ಸರ್?
ಅದು ಸುಮಾರು ಕೋಟಿಗಳು ಸರ್. ಇವಾಗ ಏನು ಏರ್ಪೋರ್ಟ್ ಇರೋದ್ರಿಂದ ಸುಮಾರು ಕೋಟಿಗಳು ಬೆಲೆ ಬಾಳುವಂಥ ಆಸ್ತಿ ಸರ್. ಸರ್ಕಾರಿ ಅಧಿಕಾರಿ ಆಗಿ ಸರ್ಕಾರಿ ಆಸ್ತಿ ಉಳಿಸ್ಬೇಕಾಗಿರೋ ಅಂಥವ್ರೆ ದುಡ್ಡನ್ನ ಒಂದು ಆಮಿಷಕ್ಕೆ ಒಳಗಾಗಿ ಖಾಸಗಿ ವ್ಯಕ್ತಿಗಳಿಗೆ ಮಾಡ್ಕೊಡ್ತಾರೆ ಅಂದ್ರೆ ಇವರು ಒಂದು ಅಧಿಕಾರಿ ಆಗಕ್ಕ ಫಿಟ್ ಅವರ ಅಂತ ನಾನು ಕ್ವಶನ್ ಮಾಡ್ಬೇಕಾಗ್ತದೆ ಸರ್. ಈ ಅಧಿಕಾರಿಗಳು ಮೇಲ್ನಧಿಕಾರಿಗಳು CO madam, DS ಅವರು, CS ಅವರು, ACS ಅವರು ಈ ಅಧಿಕಾರಿನ ಏನ್ ಈ ಅಧಿಕಾರಿ ಎಂತೋ ಅಧಿಕಾರಿ ಅಂತ ನೋಡ್ಬೇಕಾಗ್ತದೆ ಈ ಮೇಲೆ.
ನಮ್ಮ ಅಂತಿಮ ಹೋರಾಟ ಎಲ್ಲವರೆಗೂ ಮುಟ್ಟುತ್ತೆ? ಏನ್ ಜನರಿಗೆ ಏನ್ ಆಶ್ವಾಸನೆ ಕೊಡ್ತೀರಾ? ನಿಮ್ ಪರವಾಗಿ ಇಲ್ಲಿ ಕೂತಿದ್ದಾರೆ ಜನ, ಅವ್ರಿಗೆಲ್ಲ ಏನ್ ಆಶ್ವಾಸನೆ ಕೊಡ್ತೀರಾ?
ಸರ್, ನಾನು ಅಂಗನವಾಡಿ ಜಾಗ ಏನ್ ಗೌರ್ಮೆಂಟ್ ಜಾಗ ಆಯ್ತೋ ಅದು ಉಳಿಬೇಕು.
ಅವರು ಆ ಮಾಡಿರೋ ಒಂದು ಗನಾಂಧಾರಿ ಕೆಲಸ ತಪ್ಪುಗ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅಮಾನತ್ ಆಗ್ಬೇಕು, ಒಂದ್ ತಂಡ ರಚನೆ ಆಗ್ಬೇಕು. ಆ ತಂಡನೂ ವ್ಯವಸ್ಥಿತವಾಗಿ ಕ್ಲೀನ್ ಆಗಿರೋ ತಂಡ ರಚನೆ ಆಗಿ ಆತನ್ನ ರಿಪೋರ್ಟ್ ಹಾಕಿ ಜೈಲ್ಗಟ್ಟುವಂತ ಕೆಲಸ ಆಗ್ಬೇಕು ಸರ್. ಈ ಅಲ್ಲಿ
ನಾನು ಎಮೋಷ್ನಲ್ ಆಗೋತೀನಿ, ಯಾಕಂದರೆ ನನ್ನ ಜನ ಗೆಲ್ಸವ್ರೆ. ನೀನು ಏನು ಮಾಡ್ತೀಯ ಮಾಡ್ಕ ಅಂತ ಹೇಳಿದ್ಮೇಲೆ ನಾನು ಒಬ್ಬ ಜನಪ್ರತಿನಿಧಿ, ನನ್ನ ಪಂಚಾಯಿತಿ ಅದು. ನನ್ನ ಪಂಚಾಯಿತಿಗ ನೀವು ಕೆಲ್ಸಕ್ಕೆ ಬಂದು ನಮಗೆ ನೀವು ಮಾರ್ಗದರ್ಶನ ಮಾಡ್ಕೊಂಡು ಊರು ಇಂಪ್ಲಿಮೆಂಟ್ ಮಾಡಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ನನ್ನ ಜವಾಬ್ದಾರಿ ಏನು, ಅಲ್ಲಿ ಇಂಪ್ಲಿಮೆಂಟ್ ಯಾವ ರೀತಿಯಾಗಿ ಮಾಡಬೇಕು ಅಂತ ಚರ್ಚೆ ಮಾಡುವಂಥದ್ದು ನಂದು ಅಷ್ಟೇ ಕೆಲಸ. ಚರ್ಚೆಗೂ ನೀವು ಅವಕಾಶ ಕೊಡ್ತೀರಾ, ನಾನು ಬಾಯಿ ಹೊಡಿತೀರಾ ಕೈ ಹೊಡಿತೀರಾ ಅಂದರೆ ನೀವಲ್ಲಿರಕ್ಕ ಲಾಯಕ್ಕಿದ್ದೀರಾ ಅಂತ. ಒಂದೇ ಒಂದು ಹೇಳ್ತೀನಿ, ಇದು ಪೂಜ್ನಹಳ್ಳಿ ಹಕ್ಕುಪತ್ರ, ಇದು ಪೂಜ್ನಹಳ್ಳಿ ಹಕ್ಕುಪತ್ರ. ನಾನು ಇದ್ರ ಮುಂದೆ ಹಿಂದೆಗಡೆ ದಾಖಲೆ ತತ್ತೀನಿ, ಇವಾಗ ದಾಖಲೆ ತತ್ತೀನಿ, ನಿಮ್ಮ ದಾಖಲೆ ಮುಂದೆ ಪ್ರೆಸೆಂಟೇಟ್ ಮಾಡ್ತೀನಿ. ಇದನ್ನ ದಾಖಲೆ ಸರ್ವೆ ನಂಬರ್ ಕೊಟ್ಟಿರೋದು ನಿಮ್ಮ ಇದ್ರಾಗ ಮಾಡೋರಲ್ಲ, ಇಲಾಖೆನಾಗ, ನಿಮ್ಮ ಇಲಾಖೆನಾಗ ಮಾಡೋರಲ್ಲ ಹಕ್ಕುಪತ್ರದ ಮೇಲೆ.
ಇಲ್ಲ, ಮೇಡಮ್ ನೋಡಿ.
ಈಗ ಸಾರ್ ಮೇಡಮ್ಗೆ ಹೇಳಿದ್ದೀನಿ, ನಾನು ಮುಂದುವರಿತೀನಿ. ನಾನು ಭಾರಿ ಸೌಜನ್ಯವಾಗಿ ಮಾತಾಡಿದೆ ಮೇಡಮ್ ಹತ್ರ, ಯಾಕಂದರೆ ನಾನು ನಿಮ್ಮ ಹತ್ರ ಬೇಕಾದ್ರೆ ಜೋರಾಗಿ ಮಾತಾಡ್ಬೋದು, ಸಾಹೇಬ್ರ ಹತ್ರ ಏ ಇವನು ವಾಯ್ಸ್ ಹಿಂಗಪ್ಪ ಅಂತಾರೆ.
ನಾನು ಅವತ್ತೊಂದಿನ ನೋಡಿ
ಮೇಡಮ್ ಹಂಗಲ್ಲ. ಏನು ಹೇಳ್ರಿ, ಒಂದು ಲೇಡಿ ಅನ್ನೋದು ನಾನು ಮೇಡಮ್ ಮುಂದುವರಿತೀನಿ ಅಂದಾಗ ನಂದು ಇದ್ರಾಗ ಏನು ಸ್ವಹಿತಾಸಕ್ತಿ ಇಲ್ಲ, ನೀವು ಮುಂದುವರಿಬೋದು ಅಂತ ಹೇಳಿ.
ಇಲ್ಲ, ಅವತ್ತಿದ್ದಾಗ ನಾನು ನೋಡ್ಕೊಂಡು ಇದ್ರೆ ಬಂದಿಲ್ಲ.
ಕ್ಯಾಮ್ರಾ ಇದ್ರೆ ಚೆಕ್ ಮಾಡ್ಕೊಳ್ಳಿ, ಅವ್ರೇನು ಮಾತಾಡೋರೆ ನಾನೇನು ಮಾತಾಡಿದ್ದೀನಿ ಅಂತ. ಅದಾದಮೇಲೆ ನ್ಯಾಯ ಸಿಕ್ಕಲ್ಲ, ನಾನು ಹೋರಾಟನೇ ನನ್ನ ನ್ಯಾಯ ಅಂತ ನಾನು ಇಲ್ಲಿ ಬಂದಿರೋದು. ಇವರು ಹಕ್ಕುಪತ್ರ ಕೊಡ್ತಾರೆ, ಇವ್ರ ಏನು ಮಾಡಿಕೊಟ್ಟವ್ರೆ, ಇವ್ರು ಮಾಡಿಕೊಟ್ಟಿರೋರು ಹಕ್ಕುಪತ್ರ ಹಿಂದೆ ಮುಂದೆ ಏನು ಅಂತ ಹೇಳ್ಬೇಕಲ್ಲ. ನಾನು ಸಾಹೇಬ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ, ಹೋಗಿ ಆಫೀಸಲ್ಲಿ ಕುತ್ಕೊಂಡು ಎಕ್ಸ್ಪ್ಲೇನ್ ಮಾಡಿದೆ. ಏ ಇದೈತೆ ಅಂತ.
ಆಯಿತು, ಇವತ್ತೊಂದಿನ ಟೈಮ್ ಕೊಡಿ. ಮೇಡಮ್ ಅಲ್ಲಿ ಹೋಗಿರೋದ್ರಿಂದ ನಾಳೆ ಮೇಡಮ್ ನೋಟಿಸ್ ತರೋಣ ಅಂತ ಅಷ್ಟೇ ನಾನು ಕೇಳ್ತಾ ಇದ್ದೀನಿ.
ಇರಲಿ ಇರಲಿ ಸರ್, ಮೇಡಮ್ ಬರಲಿ, ಮೇಡಮ್ ಬರಲಿ ಸರ್.
ಮಳೆ ಅದಕ್ಕೆ. ಬಟ್ ಇದ್ರ ಬಗ್ಗೆ ನಮಗೂ.
ನೋಡಿ ಸರ್, ಇದು ಹಕ್ಕುಪತ್ರ 69ರಲ್ಲಿರೋ ಹಕ್ಕುಪತ್ರ ಇದು ಕೊಟ್ಟಿರೋದು, ಇದ್ರ ಮೇಲೆ ಮಾಡಿರೋದು. 9,000 ಅಡಿ ಆಗ್ತದೆ. ಎಷ್ಟು? 42 ಗಜ ಇಂಟು 25 ಗಜ. ಇಂಥವು ಕನ್ನಮಂಗಲದಾಗೆ ಇಂಥವು ಜನಗಳು ಮಾಡ್ಕೊಂಡಿರೋದು. ಇವ್ರೇನು ಪಂಚಾಯತಿಯಾಗಿ ಮಾಡ್ಕೊಟ್ಟಿರೋದು ಈತನ ಕಾಲದವೇ.